ಚರ್ಮ ಆರೋಗ್ಯ, ಸಾರ್ವಜನಿಕ ಜಾಗೃತಿ ಹಾಗೂ ಶೈಕ್ಷಣಿಕ ಶ್ರೇಷ್ಠತೆಗೆ ಒತ್ತು ನೀಡುವ ಡರ್ಮಾಕಾನ್ ಬೆಂಗಳೂರು 2026 ಉದ್ಘಾಟನೆ. ಭಾರತೀಯ ಚರ್ಮರೋಗ, ಲೈಂಗಿಕ ರೋಗ ಮತ್ತು ಕುಷ್ಠರೋಗ ತಜ್ಞರ ಸಂಘ ಆಯೋಜಿಸಿರುವ 54ನೇ ರಾಷ್ಟ್ರೀಯ ಸಮ್ಮೇಳನ ಡರ್ಮಾಕಾನ್ ಬೆಂಗಳೂರು 2026ನ್ನು ಭವ್ಯವಾಗಿ ಉದ್ಘಾಟಿಸಲಾಯಿತು. ದೇಶದ ನಾನಾ ಭಾಗಗಳಿಂದ ಆಗಮಿಸಿದ್ದ ಸಾವಿರಾರು ಚರ್ಮರೋಗ ತಜ್ಞರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಕರ್ನಾಟಕ ಸರ್ಕಾರದ ಮಾನ್ಯ ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ ಸಚಿವರಾದ ಡಾಕ್ಟರ್ ಶರಣ ಪ್ರಕಾಶ್ ರುದ್ರಪ್ಪ ಪಾಟೀಲ್ ಉಪಸ್ಥಿತರಿದ್ದರು. ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಅವರು ಚರ್ಮರೋಗಗಳ ಹೆಚ್ಚುತ್ತಿರುವ ಪ್ರಮಾಣ, ಸಮಯೋಚಿತ ರೋಗ ನಿರ್ಣಯದ ಮಹತ್ವ ಹಾಗೂ ವೈಜ್ಞಾನಿಕ ಆಧಾರಿತ ಚರ್ಮ ಚಿಕಿತ್ಸೆಯ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಅಗತ್ಯವನ್ನು ಒತ್ತಿ ಹೇಳಿದರು. ಉಚಿತ ಚರ್ಮ ಆರೋಗ್ಯ ಶಿಬಿರಗಳು ಹಾಗೂ ಸಮಯಾಧಾರಿತ ಕಾರ್ಯಕ್ರಮಗಳ ಮೂಲಕ ಜನಸಾಮಾನ್ಯರಿಗೆ ನಿಖರ ಚಿಕಿತ್ಸೆಯನ್ನು ತಲುಪಿಸುತ್ತಿರುವ ಐಎಡಿವಿಎಲ್ನ ಕಾರ್ಯವನ್ನು ಅವರು ಶ್ಲಾಘಿಸಿದರು. ಗೌರವ ಅತಿಥಿಗಳಾಗಿ ಉಪಸ್ಥಿತರಿದ್ದ ಪ್ರೊಫೆಸರ್ ಡಾಕ್ಟರ್ ಭಗವಾನ್ ಬಿಸಿ, ಮಾನ್ಯ ಕುಲಪತಿಗಳು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬೆಂಗಳೂರು, ನಿರಂತರ ವೈದ್ಯಕೀಯ ಶಿಕ್ಷಣ, ನೈತಿಕ ವೈದ್ಯಕೀಯ ಅಭ್ಯಾಸ ಮತ್ತು ಸಂಶೋಧನಾ ಆಧಾರಿತ ಚರ್ಮ ವಿಜ್ಞಾನದ ಮಹತ್ವವನ್ನು ವಿವರಿಸಿದರು. ಡರ್ಮಾಕಾನ್ ಸಮ್ಮೇಳನವು ಶೈಕ್ಷಣಿಕ ಶ್ರೇಷ್ಠತೆ ಮತ್ತು ನಾವೀನ್ಯತೆಯನ್ನು ಉತ್ತೇಜಿಸುವ ಪ್ರಮುಖ ವೇದಿಕೆಯಾಗಿದೆ ಎಂದು ಅವರು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಡಾಕ್ಟರ್ ರಾಜೀವ್ ಶರ್ಮಾ, ಅಧ್ಯಕ್ಷರು, ಐಎಡಿವಿಎಲ್, ರೋಗಿ ಕೇಂದ್ರಿತ ಚರ್ಮ ಚಿಕಿತ್ಸೆ ಮತ್ತು ಸಾರ್ವಜನಿಕ ಸೇವೆಯತ್ತ ಸಂಘಟನೆಯ ಬದ್ಧತೆಯನ್ನು ಪುನರುಚ್ಚರಿಸಿದರು. ಉಚಿತ ಚರ್ಮ ಆರೋಗ್ಯ ಶಿಬಿರಗಳು, ಆಂಟಿ ಕ್ವಾಕರಿ, ನಕಲಿ ವೈದ್ಯರ ವಿರುದ್ಧ ಜಾಗೃತಿ ಕಾರ್ಯಕ್ರಮಗಳು, ಕುಷ್ಠರೋಗ ನಿರ್ಮೂಲನಾ ಚಟುವಟಿಕೆಗಳು ಹಾಗೂ ಸಾರ್ವಜನಿಕ ಶಿಕ್ಷಣ ಅಭಿಯಾನಗಳು ಸೇರಿದಂತೆ ಐಎಡಿವಿಎಲ್ ಕೈಗೊಂಡಿರುವ ಅನೇಕ ರಾಷ್ಟ್ರೀಯ ಮಟ್ಟದ ಉಪಕ್ರಮಗಳನ್ನು ಅವರು ವಿವರಿಸಿದರು. ಡಾಕ್ಟರ್ ವಿನಯ್ ಸಿಂಗ್, ಅಧ್ಯಕ್ಷ ನಿರ್ದೇಶಿತರು, ಐಎಡಿವಿಎಲ್, ಯುವ ಚರ್ಮರೋಗ ತಜ್ಞರ ಸಾಮರ್ಥ್ಯ ವೃದ್ಧಿ, ಕೌಶಲ್ಯಾಭಿವೃದ್ಧಿ ಮತ್ತು ಸಮಾವೇಶಿತ ಬೆಳವಣಿಗೆಯತ್ತ ಸಂಘಟನೆಯ ಭವಿಷ್ಯದ ದೃಷ್ಟಿಕೋನವನ್ನು ವಿವರಿಸಿದರು. ಡಾಕ್ಟರ್ ಭೂಮೇಶ್ ಕುಮಾರ್ ಕೆ, ಗೌರವ ಕಾರ್ಯದರ್ಶಿ ಜನರಲ್, ಐಎಡಿವಿಎಲ್, ಡರ್ಮಾಕಾನ್ 2026ರ ವೈವಿಧ್ಯಮಯ ಶೈಕ್ಷಣಿಕ ಕಾರ್ಯಕ್ರಮಗಳ ಕುರಿತು ಮಾತನಾಡಿ, ಉನ್ನತ ಮಟ್ಟದ ವೈಜ್ಞಾನಿಕ ಅಧಿವೇಶನಗಳು, ಕಾರ್ಯಾಗಾರಗಳು, ಪ್ಯಾನೆಲ್ ಚರ್ಚೆಗಳು ಮತ್ತು ಹಸ್ತ ಪ್ರಯೋಗಾತ್ಮಕ ತರಬೇತಿಗಳನ್ನು ಒಳಗೊಂಡಿರುವುದಾಗಿ ತಿಳಿಸಿದರು. ಸಂಘಟನಾ ಸಮಿತಿಯ ಡಾಕ್ಟರ್ ಎಸ್ ಸಚ್ಚಿದಾನಂದ್, ಸಂಘಟನಾ ಅಧ್ಯಕ್ಷರು, ಡಾಕ್ಟರ್ ಆರ್ ರಘುನಾಥ ರೆಡ್ಡಿ, ಸಂಘಟನಾ ಕಾರ್ಯದರ್ಶಿ ಮತ್ತು ಡಾಕ್ಟರ್ ಬಿಎಸ್ ಚಂದ್ರಶೇಖರ್, ವೈಜ್ಞಾನಿಕ ಅಧ್ಯಕ್ಷರು, ಈ ವರ್ಷದ ಡರ್ಮಾಕಾನ್ನ ವಿಷಯ ಚರ್ಮ ವಿಜ್ಞಾನಕ್ಕೆ ಶಕ್ತಿ ತುಂಬುವುದು, ಪರಿಣಾಮಗಳು, ನವೀನತೆ ಮತ್ತು ಸಮಾವೇಶ ಎಂಬುದಾಗಿದ್ದು, ನವೀನತೆ, ಸಂಶೋಧನೆ ಮತ್ತು ಸಾಮಾಜಿಕ ಹೊಣೆಗಾರಿಕೆಯನ್ನು ಪ್ರತಿಬಿಂಬಿಸುತ್ತದೆ ಎಂದು ಹೇಳಿದರು. ಐಎಡಿವಿಎಲ್ ಕರ್ನಾಟಕ, ಬೆಂಗಳೂರು ಡರ್ಮಟಾಲಜಿಕಲ್ ಸೊಸೈಟಿ ಮತ್ತು ಡರ್ಮಾಕಾನ್ 2026 ಬೆಂಗಳೂರು ಸಂಘಟನಾ ಸಮಿತಿ ಆತಿಥ್ಯ ವಹಿಸಿರುವ ಈ ಸಮ್ಮೇಳನವು ಚರ್ಮ ಚಿಕಿತ್ಸೆಯ ಗುಣಮಟ್ಟವನ್ನು ಹೆಚ್ಚಿಸುವ ಮೂಲಕ ಲಕ್ಷಾಂತರ ರೋಗಿಗಳಿಗೆ ಪರೋಕ್ಷವಾಗಿ ಲಾಭವನ್ನು ನೀಡಲಿದೆ ಎಂದು ತಿಳಿಸಿದರು.
ರಾಷ್ಟ್ರೀಯ IADVL conference, national level ಕಾನ್ಫರೆನ್ಸನ್ನು ಇಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ನಾನು ಬಂದಿದ್ದೆ. ನಾನು ಕೂಡ ಒಬ್ಬ ಡರ್ಮಟಾಲಜಿಸ್ಟ್ ಆಗಿರೋದ್ರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೆ. ಮತ್ತು ಇಲ್ಲಿ ಸುಮಾರು ದೇಶಾದ್ಯಂತ ಸುಮಾರು 4000 ಡರ್ಮಟಾಲಜಿಸ್ಟ್ ಇಲ್ಲಿ ಎನ್ರೋಲ್ಮೆಂಟ್ ಆಗಿದ್ದಾರೆ ಈ ಒಂದು ಕಾನ್ಫರೆನ್ಸಲ್ಲಿ. ಇದು ದೇಶದಲ್ಲಿ ಒಂದು ಭಾಳ ದೊಡ್ಡ ಒಂದು ಕಾನ್ಫರೆನ್ಸ್ ಇದು. ಹಾಗಾಗಿ ಇಲ್ಲಿ dermatologist every year you meet annually. ಇದು 54ನೇ ಆ್ಯನ್ಯುವಲ್ ಕಾನ್ಫರೆನ್ಸ್ ಇದು. ಬೆಂಗಳೂರಲ್ಲಿ ಇದು ಬಹುಶಃ ನಾಲ್ಕನೇ ಸಾರಿ, ಫೋರ್ತ್ ಟೈಮ್ ಹೋಸ್ಟ್ ಮಾಡ್ತಾ ಇದ್ದಾರೆ ಈ ಕಾನ್ಫರೆನ್ಸಲ್ಲಿ. ಯಾಕಂದರೆ ಇವತ್ತು dermatology is one of the most sought after post graduation course ಅದು. ಹಾಗಾಗಿ ಇಲ್ಲಿ ಭಾಳಷ್ಟು ರಿಸರ್ಚ್ ನಡೀತಾ ಇದೆ, ಭಾಳಷ್ಟು ಡೆವಲಪ್ಮೆಂಟ್ ಆಗಿದೆ. ಹಾಗಾಗಿ ಎಲ್ಲ ಯಂಗ್ಸ್ಟರ್ಸು ಡರ್ಮಟಾಲಜಿಸ್ಟ್ ಆಗಬೇಕು ಅಂತಕ್ಕಂಥದ್ದು. ಹಾಗಾಗಿ ಅವರಿಗೆ ಶುಭ ಕೋರಲಿಕ್ಕೆ ನಾನು ಬಂದಿದ್ದೆ. ಯೂಶ್ವಲಿ ಆ್ಯನ್ಯುವಲ್ ಕಾನ್ಫರೆನ್ಸಸ್ಸಲ್ಲಿ IADVL ಅಂತ ನಮ್ಮ ಅಸೋಸಿಯೇಷನ್ ಇದೆ. ಅಂದರೆ ಇದು ಡರ್ಮಟಾಲಜಿಸ್ಟ್, ಲೆಪ್ರಾಲಜಿಸ್ಟ್, ವೆನರಾಲಜಿಸ್ಟ್ ಅಸೋಸಿಯೇಷನ್ ಅಂತ ಆಲ್ ಇಂಡಿಯಾ. ಇಲ್ಲಿ ಏನೇನು ಲೇಟೆಸ್ಟ್ ರಿಸರ್ಚ್ ನಡೀತದೆ ಈ ಫೀಲ್ಡಲ್ಲಿ, ಆಮೇಲೆ ಇದು ಅದನ್ನು ಅಲ್ಲಿ ಎಲ್ಲ ಯಂಗ್ಸ್ಟರ್ಸ್ಗೆ, ಆಮೇಲೆ ಡರ್ಮೆಟೋ ಸರ್ಜರಿ ಈಗ ಭಾಳಷ್ಟು ಅಡ್ವಾನ್ಸಸ್ ಇದೆ. ಹಾಗಾಗಿ ಭಾಳಷ್ಟು ಪ್ರೊಸೀಜರ್ಸ್ ಇದೆ. ಆಮೇಲೆ ಲೇಸರ್ ಆಗಿರ್ಬೋದು, ಬೇರೆ ಬೇರೆ ತಂತ್ರಜ್ಞಾನ ಕೂಡ ಇವತ್ತು ಅಳವಡಿಸ್ಕೊಳ್ಳಾಗ್ತಾ ಇದೆ. ಹಾಗಾಗಿ ಏನು ಲೇಟೆಸ್ಟ್ ರಿಸರ್ಚ್ ಇದೆ, ಅದನ್ನು ಒಬ್ರಿಗೊಬ್ಬರು ಹಂಚ್ಕೊಳ್ಳೋದ್ರಿಂದ ಇವತ್ತು ಭಾಳಷ್ಟು ಇಂಪ್ರೂವ್ಮೆಂಟು ಟ್ರೀಟ್ಮೆಂಟ್ ಕೇರಲ್ಲಿ ಆಗುತ್ತೆ ಅಂತಕ್ಕಂಥದ್ದು. ಮತ್ತು ಹೊಸ ಹೊಸ ಎಕ್ಸ್ಪೀರಿಯನ್ಸಸ್ಸು, ಹೊಸ ಹೊಸ ಕೇಸ್ ಸ್ಟಡೀಸು, ಆಮೇಲೆ ರೇರ್ ಡಿಸೀಸು ಎಲ್ಲ ಈ ಒಂದು ಕಾನ್ಫರೆನ್ಸಲ್ಲಿ ಡಿಸ್ಕಸ್ ಆಗೋದ್ರಿಂದ, ಪ್ರತಿ ವರ್ಷ ಭೇಟಿಯಾಗಿ ಇವತ್ತು ಪರಸ್ಪರ ಅವರ ನಾಲೆಜನ್ನು ವಿನಿಮಯ ಮಾಡ್ಕೊಳ್ಳೋದ್ರಿಂದ ಇವತ್ತು ಸಾಕಷ್ಟು ಡೆವಲಪ್ಮೆಂಟ್ ಆಗಲಿಕ್ಕೆ ಸಾಧ್ಯ ಇದೆ.
ನಮಸ್ಕಾರ. ನಾನು ಡಾಕ್ಟರ್ ಭಗವಾನ್, ಕುಲಪತಿ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕರ್ನಾಟಕ, ಬೆಂಗಳೂರು. ಇವತ್ತು ಚರ್ಮರೋಗ ತಜ್ಞರ 54ನೇ ವಾರ್ಷಿಕ ಸಮ್ಮೇಳನ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದೆ. ಇದು ಅತ್ಯಂತ ಖುಷಿಯ ವಿಷಯ. ಯಾಕಂದರೆ ಸುಮಾರು 5000 ಡೆಲಿಗೇಟ್ಸ್ಗಳು ಭಾರತದಿಂದ ಅಲ್ಲದೆ ಹೊರ ದೇಶಗಳಿಂದನೂ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರೂ ಮುಂದಿನ 2-3 ದಿನಗಳಲ್ಲಿ ಈ ಕಾನ್ಫರೆನ್ಸ್ನಲ್ಲಿ ವಿಷಯಗಳನ್ನು ಮಂಡಿಸಿ, ಚರ್ಚಿಸಿ ಮತ್ತು ಹೊಸ ವಿಷಯಗಳು ಮತ್ತು ಆವಿಷ್ಕಾರದ ಬಗ್ಗೆ, ಚರ್ಮರೋಗ ವಿಭಾಗದಲ್ಲಿ, ಲೈಂಗಿಕ ವಿಭಾಗದಲ್ಲಿ ಆವಿಷ್ಕಾರಗಳ ಬಗ್ಗೆ, ಹೊಸ ಆವಿಷ್ಕಾರಗಳು ಮತ್ತು ಜನರಿಗೆ ಒಳ್ಳೆಯದಾಗಲಿಕ್ಕೆ ಏನು ಮಾಡಬೇಕು ಪೇಷಂಟ್ಸ್ಗೋಸ್ಕರ, ಅದ್ರ ಬಗ್ಗೆ ಚರ್ಚೆಗಳು ನಡೆಯುತ್ತೆ. ಇದು ಯಂಗ್ಸ್ಟರ್ಸ್ಗೆ, ಯಂಗ್ ಬಡ್ಡಿಂಗ್ಸ್ ಡರ್ಮಟಾಲಜಿಸ್ಟ್ಗೆ ತುಂಬ ಸಹಾಯ ಆಗಂಥದ್ದು ವಿಷಯ. ಇದನ್ನು ಈ ಕಾನ್ಫರೆನ್ಸ್ ಇವತ್ತು ನಡೆಸ್ತಾ ಇದೆ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ನಿಮಗೆ ತಿಳಿದಂಗೆ ದೇಶದಲ್ಲಿ ಅತಿ ದೊಡ್ಡ ವಿಶ್ವವಿದ್ಯಾಲಯ. ಇದರಲ್ಲಿ ಚರ್ಮರೋಗ ವಿಭಾಗವು ಅತ್ಯಂತ ಗಣನೀಯವಾಗಿ ಏರಿಕೆ ಕಂಡಿದೆ ಅಡ್ವಾನ್ಸಸ್ಸಲ್ಲಿ ಮತ್ತು ಸಿಲೆಬಸ್ ಇಂಪ್ಲಿಮೆಂಟೇಷನಲ್ಲಿ. ಸ್ಟೂಡೆಂಟ್ಸ್ಗಳು ಕೂಡ ಇವತ್ತು ಚರ್ಮ ರೋಗವನ್ನು ಒಂದು ವಿಷಯವಾಗಿ, ಸಬ್ಜೆಕ್ಟಾಗಿ ತೊಗೊತಾ ಇದ್ದಾರೆ. ಅದಕ್ಕೆ ಇಂಟರ್ನ್ಯಾಷನಲ್ ಲೆವೆಲಲ್ಲೂ ಬಹಳ ಡಿಮ್ಯಾಂಡ್ ಇದೆ. ಇದ್ರ ಬಗ್ಗೆ ವಿಷಯ ಇಲ್ಲಿ ಏನೇನು ಮಂಡಿಸ್ತಾರೆ, ಅದನ್ನೆಲ್ಲ ಹೊಸ ವಿಷಯಗಳು ಏನೇನು ಬರುತ್ತೆ, ಅದನ್ನು ಸಿಲೆಬಸ್ಸಲ್ಲಿ, ಕರಿಕ್ಯುಲಮಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಕೂಡ ಉತ್ಸುಕವಾಗಿದೆ.
ನಮಸ್ಕಾರ, ನಾನು ಡಾಕ್ಟರ್ ರಘುನಾಥ್ ರೆಡ್ಡಿ ಅಂತ. ಈ ಭಾರತೀಯ ಚರ್ಮರೋಗ ಸಂಘದ ವತಿಯಿಂದ ಇಲ್ಲಿ ನಡೀತಾ ಇರುವಂಥ ರಾಷ್ಟ್ರೀಯ ಸಮ್ಮೇಳನ ಕಾರ್ಯಾಗಾರಕ್ಕೆ, ಈ ಡರ್ಮಾಕಾನ್ 2026ಗೆ ಸುಮಾರು ದೇಶದಾದ್ಯಂತ 5,000 ಜನ ಡಾಕ್ಟರ್ಸು, ಬೇರೆ ದೇಶಗಳಿಂದ ಒಂದು 500 ಜನ ಡಾಕ್ಟರ್ಸು, ಒಂದು 600 ಜನ ಫ್ಯಾಕಲ್ಟಿ ಬಂದಿದ್ದಾರೆ. ಸುಮಾರು 10 ಬೇರೆ ಬೇರೆ ಹಾಲುಗಳಲ್ಲಿ ಬೆಳಗ್ಗೆ 9ರಿಂದ ಸಂಜೆ 6ವರೆಗೂ ಚರ್ಮರೋಗ, ಸೌಂದರ್ಯ ವಿಭಾಗ, ಚರ್ಮ ಶಸ್ತ್ರಚಿಕಿತ್ಸೆ, ಕೂದಲು, ಈ ಚರ್ಮದ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳ ಬಗ್ಗೆ ಅತ್ಯಂತ ನುರಿತ ಪರಿಣಿತರಿಂದ ಲೆಕ್ಚರ್ಸು, ವರ್ಕ್ಶಾಪ್ಸು ಎಲ್ಲ ಮಾಡ್ತಾರೆ. ಇದರಿಂದ ನಾಲೆಡ್ಜ್ ಇಂಪ್ರೂವ್ ಮಾಡಿಕೊಂಡು ಎಲ್ಲ ಡಾಕ್ಟ್ರುಗಳಿಗೂ ಪೇಷಂಟ್ ಕೇರು ಮತ್ತು ಟೀಚಿಂಗ್ಗೆ ಹೆಲ್ಪ್ ಆಗುತ್ತೆ. ಅದ್ರ ಇವತ್ತಿನ ಮುಖ್ಯ ಅತಿಥಿಯಾಗಿ ನಮಗೆ ನಮ್ಮ ವೈದ್ಯಕೀಯ ಶಿಕ್ಷಣ ಮತ್ತು ಸಚಿವರಾದಂಥ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಬರ್ತಾ ಇದ್ದಾರೆ. ನಮ್ಮ ಜೊತೆ ನಮ್ಮ guest of honour honourable Shri BC. Bhagwan sir, Vice Chancellor, Rajiv Gandhi University ಅವ್ರು ಬಂದಿದ್ದಾರೆ. ಅವ್ರು ಬಂದಿರೋದಕ್ಕೆ ನಾವು ತುಂಬ ಖುಷಿಯಾಗಿದ್ದೇವೆ. ಅವ್ರಿಗೆ ತುಂಬ ಧನ್ಯವಾದಗಳು. ಆಮೇಲೆ ಈ ಕಾನ್ಫರೆನ್ಸ್ ಎವ್ರಿ ಇಯರ್ ನಡೆಯುತ್ತೆ, ಬೇರೆ ಬೇರೆ ಕಡೆ ನಡೆಯುತ್ತೆ. ಆದರೆ ಬೆಂಗಳೂರಿನಲ್ಲಿ ನಮ್ಮ ತಂಡ ಡಾಕ್ಟರ್ ಸಚ್ಚಿದಾನಂದ್, ನಾನು, ಡಾಕ್ಟರ್ ಚಂದ್ರಶೇಖರ್, ಡಾಕ್ಟರ್ ವೆಂಕಟರಾಮ್ ಮೈಸೂರು, ನಾವು ತುಂಬ ಚೆನ್ನಾಗಿ ಆಯೋಜನೆ ಮಾಡೋದ್ರಿಂದ ನಮಗೆ ಒಳ್ಳೆಯ ಹೆಸರಿದೆ. ಆಮೇಲೆ ನೀವೆಲ್ಲ ಬಂದಿದ್ದಕ್ಕೆ ಧನ್ಯವಾದಗಳು.
ನಕಲಿ ವೈದ್ಯರ ಹಾವಳಿ ತುಂಬ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಚರ್ಮ ರೋಗಗಳಲ್ಲಿ ಇನ್ನೂ ತುಂಬ ಜಾಸ್ತಿ ಆಗ್ತಾ ಇದೆ. ಈ ನಕಲಿ ವೈದ್ಯರು ಅಂದರೆ ಅದರಲ್ಲಿ ಎರಡು ಮೂರು ಥರ ಇದ್ದಾರೆ. ಒಂದು, ಅವ್ರುಗಳು ಡಾಕ್ಟ್ರುಗಳೇ ಅಲ್ಲ, ಇನ್ಫ್ಲೂಯೆನ್ಸರ್ಗಳು, ಬೇರೆ ಏನೋ ಓದಿರೋರು. ಅವರು ಯೂಟ್ಯೂಬಲ್ಲಿ ಒಪಿನಿಯನ್ ಕೊಡೋದು, ಅದು ಸರಿಗಿಲ್ಲ, ಇದು ಸರಿಗಿಲ್ಲ, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಬ್ಲಾಗ್ಗಳು ಹಾಕೋದು, ಇದು ಒಂದು ರೀತಿ. ಇನ್ನೊಂದು ಬ್ಯೂಟಿ ಕ್ಲಿನಿಕ್ಗಳು. ಬ್ಯೂಟಿ ಕ್ಲಿನಿಕ್ಗಳು ಅವ್ರಿರೋದು ಫೇಶಿಯಲ್ ಮಾಡೋಕ್ಕೆ, ಐಬ್ರೋ, ಶಾಂಪೂಯಿಂಗು, ಆ ಥರದ್ದು ಬ್ಯೂಟಿ ಪ್ರೊಸೀಜರ್ಸ್ ಮಾಡೋಕ್ಕೆ. ಅವ್ರುಗಳು ಲೇಸರ್ ಮಾಡ್ತೀವಿ, ಪೀಲ್ ಮಾಡ್ತೀವಿ ಅಂತ ಹೊರಟ್ಬಿಟ್ಟಿದ್ದಾರೆ. ಇದು ಎರಡನೇ ತರಹ. ಮೂರನೇದು, ಡಾಕ್ಟ್ರುಗಳೇ ಆಗಲಿ ಅಥವಾ ಬೇರೆ ಅದು ಬೇರೆ ಥರ ಡೆಂಟಲ್ ಸರ್ಜನ್ಸು, ಇವ್ರುಗಳು ಚರ್ಮಕ್ಕೆ ಸಂಬಂಧ ಇಲ್ಲದೆ ಇರೋರು ನಾವು ಇದನ್ನು ಮಾಡ್ತೀವಿ ಅಂತ ಬರೋದು. ಹೀಗೆ ಮೂರು ತರಹ ಇದನ್ನು ಹೇಳ್ಬೋದು. ಇದಕ್ಕೆ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ.
ಲಾಸ್ಟ್ ಟೈಮು ಇದೇ ಟೈಮ್ನಲ್ಲಿ ಹೋದ ವರ್ಷ ಒಂದು ಮ್ಯಾರಥಾನ್ ರೇಸ್ ಮಾಡಿದ್ವಿ. ಈ ಕಾರ್ಯಕ್ರಮದ ಅಂಗವಾಗಿ, ಡರ್ಮಕಾನ್ ಅಂಗವಾಗಿ ಹುಬ್ಬಳ್ಳಿಯಿಂದ ಬೆಂಗಳೂರು ತನಕ ಸೈಕಲ್ ರ್ಯಾಲಿ ಆಗಿತ್ತು. ಅದೇ ತರಹ ಚರ್ಮರಥ ಅಂತ ಒಂದು ಎಜುಕೇಷನಲ್ ವ್ಯಾನು ಇಡೀ ಕರ್ನಾಟಕ ಪೂರ್ತಿ ಸುತ್ತಿಸಿದ್ವಿ. ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಜನಸಾಮಾನ್ಯರ ಬಗ್ಗೆ ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ.